ಪೂರ್ಣಚಂದ್ರ ತೇಜಸ್ವಿಯವರ ಕಿರಗೂರಿನ ಗಯ್ಯಾಳಿಗಳು. ಪೂರ್ಣಚಂದ್ರ ತೇಜಸ್ವಿಯವರು ಕುವೆಂಪು ಹೇಮಾವತಿ ದಂಪತಿಗಳ ಪುತ್ರರಾಗಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಆಗಸ್ಟ್ 8, 1938ರಂದು ಜನಿಸಿದರು. ಕನ್ನಡ ಸಾಹಿತ್ಯ ಪರಂಪರೆಯ ನವೋದಯ, ನವ್ಯ, ನವ್ಯೋತ್ತರ ಈ ಮೂರೂ ಘಟ್ಟಗಳಲ್ಲೂ ಸಾಹಿತ್ಯ ರಚಿಸುತ್ತಾ ಬಂದಿರುವ ತೇಜಸ್ವಿಯವರು ಯಾವುದೋ ಒಂದು ಸಾಹಿತ್ಯ ಪಂಥದ ಹಣೆಪಟ್ಟಿಯನ್ನು ಅಂಟಿಸಿಕೊಳ್ಳದ ಬರಹಗಾರ. ಬರವಣಿಗೆಯಲ್ಲಿ ಹೊಸ ಬಗೆಯ ಶಿಸ್ತೊಂದನ್ನು ಮೈಗೂಡಿಸಿಕೊಂಡವರು. ನಿರೂಪಣೆಯಲ್ಲಿ ಒಂದು ಬಗೆಯ ನಿರ್ಲಿಪ್ತತೆಯನ್ನು ಸಾಧಿಸುವಲ್ಲಿ ಅವರಿಗೆ ಅವರ ಪ್ರಜ್ಞೆ ಮತ್ತು ಪತ್ತೇದಾರಿಕೆ ಶೈಲಿ ನೀಡಿರುವ ಮೆರುಗು ಅಪಾರವಾದುದು. ಕಿರಗೂರಿನ ಗಯ್ಯಾಳಿಗಳು ಕತೆಯ ಆರಂಭ. ಎಲ್ಲ ಶುರುವಾಗಿದ್ದು ಕಿರಗೂರಿನ ಮೇಲೆ ಮೂರು ರಾತ್ರಿ ಮೂರು ಹಗಲು ಇದ್ದಕ್ಕಿದ್ದಂತೆ ಬೀಸಿದ ಬಿರುಗಾಳಿಯ ದೆಸೆಯಿಂದ. ಪ್ರತಿ ಸಾರಿಯೂ ಮಳೆಗಾಲದಲ್ಲಿ ಒಮ್ಮೆಯಾದರೂ ಬರ್ರೋ ಎಂದು ಗಾಳಿ ಬರುವುದು ವಾಡಿಕೆ. ಆದರೆ ಈ ಸಾರಿಯ ಗಾಳಿ ಮಾತ್ರ ಹಾಗಲ್ಲ. ನಾ ಹುಟ್ಟಿದಾಗಲಾಯ್ತಿಂದ ಇಂಥ ಗಾಳಿ ನೋಡಿರಲಿಲ್ಲ. ಎಂತೆಂಥ ಮಳೆ ಗಾಳಿ ಕಂಡಿದ್ದೇನೆ, ಇಂಥ ಗಾಳಿ ನೋಡಿದ್ದು ಮಾತ್ರ ನೆನಪಿಲ್ಲ ಎಂದು ಮುಪ್ಪಿನ ಮುದಿ ಅಜ್ಜ ಕಾಳೇಗೌಡನ ತಂದೆ ಉದ್ಗರಿಸಿದ್ದ. ಮಳೆ ಬಂದದ್ದಾದರೂ ಅಷ್ಟರೊಳಗೇ ಇದೆ. ಆದರೆ ಗಾಳಿ ಮಾತ್ರ ದಶಾವತಾರ ತೋರಿಸಿತು. ಬಹುಶಃ ಗಾಳಿ ದೆಸೆಯಿಂದಲೇ ಇರಬೇಕು, ಮಳೆ ಸುರಿಸಬೇಕಾದ ಮೋಡಗಳೆಲ್ಲ ಸರಿಯಾಗಿ ಮಳೆ ಸುರಿಸದೆ ದಿಕ್ಕಾಪಾಲಾಗಿ ಚದುರಿ ಹೋದವು. ಗದ್ದೆಗಳಲ್ಲಿ ಕಿರಗೂರಿನ ಹೆಣ್ಣು ಮಕ್ಕಳು ನಡುಬಗ್ಗಿ ಕಳೆ ತೆಗೆಯುತ್ತಿರಬೇಕಾದರೆ ಮೆಲ್ಲಗೆ ತಂಗಾಳಿಯಂತೆ ಶುರುವಾದ ಗಾಳಿ ಒಂದು ಗಂಟೆಯೊಳಗೆ ವಿಶ್ವರೂಪ ತಾಳಿ ಸುತ್ತಮುತ್ತ ಸುತ್ತುವರೆದಿದ್ದ ಪರ್ವತಗಳ ಮೇಲಿನ ಕಾಡನ್ನೆಲ್ಲ ಗೆಜ್ಜೆ ಗಿಲಗುಟ್ಟುವಂತೆ ಗಿಲಗುಟ್ಟಿಸುತ್ತಾ ಉರವಣಿಸಿ ಬೀಸಲಾರಂಭಿಸಿತು. ಸಹ್ಯಾದ್ರಿ ಪರ್ವತಗಳ ಜಟಿಲ ಬಂಧಗಳಲ್ಲಿ ಬಂದಿಯಾಗಿ ಸಿಕ್ಕಿಕೊಂಡಿದ್ದ ಹಳ್ಳಿ ಕಿರಗೂರು. ಅದೇನು ಪೇಟೆಯಿಂದ ವಿಪರೀತ ದೂರದಲ್ಲಿಲ್ಲದಿದ್ದರೂ ಅಲ್ಲಿಗೆ ಹೋದವರಿಗೆ ಮಾನಸಿಕವಾಗಿ ದೇಶಾಂತರ ಹೋದಂತೆ ಅನುಭವವಾಗುತ್ತಿತ್ತು. ಕಿರಗೂರು, ತಗ್ಗಿನಗದ್ದೆ, ಊರಳ್ಳಿ ಮುಂತಾದ ನಾಲ್ಕಾರು ಹಳ್ಳಿಗಳ ಭೌಗೋಳಿಕ ಪ್ರತ್ಯೇಕತೆಯೊಂದಿಗೆ ಅಲ್ಲಿನ ಜನರ ರೂಪ, ಆಕಾರ, ನಡೆ ನುಡಿಗಳು ಅವರನ್ನು ಆಚೀಚಿನವರಿಂದ ಪ್ರತ್ಯೇಕಗೊಳಿಸಿದ್ದವು. ಕಾಂದಾಹಾರಿನ ಪಾಟಣರಂತೆ ಉದ್ದ ಮೂಗಿನ, ಬಿಳಿ ಚರ್ಮದ, ನೀಳಕಾಯದ ಈ ಹಳ್ಳಿಯವರನ್ನು ಯಾವ ಸಂತೆಯಲ್ಲಿ ಬೇಕಾದರೂ ಕಿರಗೂರಿನವರೆಂದೋ ಊರಳ್ಳಿಯವರೆಂದೋ ಸುಲಭವಾಗಿ ಗುರುತಿಸಬಹುದಿತ್ತು. ಗಂಡಸರು ಹೆಂಡ ಕುಡಿದು ಬೀಡಿ ಸೇದಿ ಹೊಗೆ ಹತ್ತಿ ಸಣಕಲಾಗಿದ್ದರೂ ಹೆಣ್ಣು ಮಕ್ಕಳು ಮಾತ್ರ ತಮ್ಮ ಉಜ್ವಲ ಸೌಂದರ್ಯದಿಂದ ನೋಡಿದವರನ್ನು ಬೆಚ್ಚಿ ಬೀಳಿಸುತ್ತಿದ್ದರು. ಇಷ್ಟಾದರೂ ಯಾರು ಅವರ ತಂಟೆಗೆ ಹೋಗುತ್ತಿರಲಿಲ್ಲ. ಏಕೆಂದರೆ ಗಂಡಸರು ಎಷ್ಟು ಸೌಮ್ಯರೋ ಹೆಂಗಸರು ಅಷ್ಟೇ ಬಜಾರಿಯರು. ಅವರೆಲ್ಲರಿಗೂ ತಮ್ಮ ಸೌಂದರ್ಯದ ದೆಸೆಯಿಂದ ಅಷ್ಟೊಂದು ಜಂಬ, ಅಹಂಕಾರ. ಆ ಊರುಗಳ ಹರಿಜನರು, ಬಿಲ್ಲವರು, ಒಕ್ಕಲಿಗರು ಎಲ್ಲರೂ ರೂಪದಲ್ಲಾಗಲಿ ನಡವಳಿಕೆಯಲ್ಲಾಗಲಿ ಒಂದೇ ಥರ.
ನೋಡಿದವರೆಲ್ಲ ಕೈಗೆ ಸಿಕ್ಕದ ದ್ರಾಕ್ಷಿ ಹುಳಿ ಎಂದು ಹೇಳುವಂತೆ ಗಾಂಚಾಲಿ ಮುಂಡೇರು ಎಂದು ಅವರನ್ನು ಗೊಣಗುತ್ತಿದ್ದರು. ಗದ್ದೆ ನೀರಿನಲ್ಲಿ ನೆನೆಯದಂತೆ ಸೀರೆ ಮೇಲೆತ್ತಿ ಕಟ್ಟಿಕೊಂಡು ತಮ್ಮ ದಂತದ ಕಂಬದಂತಿದ್ದ ಕಾಲುಗಳನ್ನು ನೀರಿನಲ್ಲಿ ಊರಿ ಕಳೆ ತೆಗೆಯುತ್ತಿದ್ದ ಹೆಂಗಸರು ಗಾಳಿ ಈಗ ನಿಲ್ಲಬಹುದು ಆಗ ನಿಲ್ಲಬಹುದು ಎಂದು ಹಾರೈಸುತ್ತಾ ಹೇಗೋ ಕೆಲಸ ಮುಂದುವರೆಸಿದರು. ಆದರೆ ಗಾಳಿ ನಿಮಿಷಕ್ಕೆ ಒಂದು ದಿಕ್ಕಿನಂತೆ ಅಸಡಾಬಸಡಾ ಬೀಸಿ ಮೇಲೆತ್ತಿ ಕಟ್ಟಿಕೊಂಡಿದ್ದ ಸೀರೆಯನ್ನು ಸಹ ಕೊಡೆ ಮಡಚಿದಂತೆ ಎತ್ತಲಾರಂಭಿಸಿದಾಗ ನಡುಬಗ್ಗಿ ಕೆಲಸ ಮಾಡುತ್ತಿದ್ದ ಅವರಿಗೆ ಪೀಕಲಾಟಕ್ಕೆ ಬಂತು. ಅಲ್ಲಿದ್ದವರೆಲ್ಲ ಹೆಂಗಸರಾಗಿದ್ದರಿಂದ ಮಾನ ಮರ್ಯಾದೆಗೇನು ಅವರು ಅಷ್ಟೊಂದು ಹೆದರಬೇಕಾಗಿರಲಿಲ್ಲ. ಆದರೂ ಒಬ್ಬಳ ಸೀರೆ ಮೇಲೆದ್ದಾಗ ಹಿಂದೆ ನಿಂತಿದ್ದವಳು ಕಿಸಕ್ಕನೆ ನಕ್ಕಳು. ಮುಂದೆ ನಿಂತಿದ್ದವಳಿಗೆ ಇದರಿಂದ ಕೋಪ ಬಂತು. ಏನು ಮಾಡುತ್ತೀರಿ, ಗಾಳಿಯ ಮಹಿಮೆ, ಅದೇನು ಕಂಡಿಯೇ ಹಲ್ಲು ಕಿಸಿಯೋದಿಕ್ಕೆ, ಎಲ್ರಿಗೂ ಇರೋದೇ ನಮಗೂ ಇರೋದು ಎಂದು ಸೀರೆ ಸರಿ ಮಾಡಿಕೊಳ್ಳುತ್ತಾ ಮುಂದೆ ನಿಂತಿದ್ದವಳು ರೇಗಿದಳು. ಎಲ್ಲರೂ ಒಂದೇ ಸಾಲಿನಾಗೆ ನಿಂತ್ಕೊಂಡು ಕೆಲಸ ಮಾಡ್ರಮ್ಮ, ಗಾಳಿಗ್ಯಾಕೋ ನಮ್ಮ ಸೀರೆ ಮೇಲೆ ಸಿಟ್ಟು ಬಂದಂಗಿದೆ ಎಂದು ಆ ಗುಂಪಿನ ಹಿರಿಯವಳೊಬ್ಬಳು ಮರ್ಯಾದೆ ಉಳಿಸಿಕೊಳ್ಳುವ ಉಪಾಯ ಯೋಚಿಸಬೇಕಾದರೆ ಮೊದಲು ನಕ್ಕವಳು ಮುಚ್ಕೊಂಡು ಇರಲಾರದೆ, ಎಲ್ರಿಗೂ ಇದ್ದಂಗೆ ಇದ್ದಿದ್ರೆ ನಾಯಾಕೆ ನಗ್ತಿದ್ದೆ ಎಂದು ಕೆಣಕಿದಳು. ಮುಂದೆ ನಿಂತಿದ್ದವಳಿಗೆ ಇದ್ದಕ್ಕಿದ್ದಂತೆ ಸಿಟ್ಟು ಬಂತು. ಕೈಲಿದ್ದ ಕಳೆಯ ಕಂತೆಯನ್ನು ತೆಗೆದು ಹಿಂದೆ ನಿಂತಿದ್ದವಳ ಮುಖಕ್ಕೆ ರಪ್ಪನೆ ಎಸೆದು, ತೆಗಿ ನೋಡೋಣ ನಿಂದ್ಯಾತರ ಇದೆ ಅಂತ ಎಂದು ನಕ್ಕವಳ ಸೊಂಟಕ್ಕೆ ಕೈ ಹಾಕಿ ಎಳೆಯಲಾರಂಭಿಸಿದಳು. ಒಬ್ಬರ ಬೈಗುಳ ಮತ್ತೊಬ್ಬರಿಗೆ ಕೇಳಿಸದಷ್ಟು ಬಲವಾಗಿ ಗಾಳಿ ಬೀಸುತ್ತಿತ್ತು. ಉಚ್ಚರಿಸಿದ ಪದಗಳು ಎದುರಿನ ಕಿವಿಯನ್ನು ತಲುಪದೆ ತರೆಗೆಲೆಗಳಂತೆ ಗಾಳಿಗೆ ತೂರಿ ಹೋಗುತ್ತಿದ್ದವು. ಅದರ ನಡುವೆಯೇ ಎಲ್ಲ ಹೆಂಗಸರು ನುಗ್ಗಾಡಿ ಇವರಿಬ್ಬರ ಜಗಳ ಬಿಡಿಸಿದರು. ಆದರೂ ಇಬ್ಬರು ಹೆಂಗಸರು ಒಬ್ಬೊಬ್ಬರ ಜನನೇಂದ್ರಿಯಗಳ ಬಗ್ಗೆ ಬಹಳ ಮಾರ್ಮಿಕವಾಗಿ ಬೈದುಕೊಂಡಿದ್ದರಿಂದ ಮತ್ತೆ ಕೆಲಸ ಮಾಡುವ ಮನಸ್ಸು ಬರದೆ ಎಲ್ಲ ಗದ್ದೆಯಿಂದ ಎದ್ದು ತೆವರಿ ಮೇಲೆ ನಿಂತು ಗಾಳಿ ನಿಂತ ಮೇಲೆ ಗದ್ದೆ ಕೆಲಸ ಎಂದು ತೀರ್ಮಾನ ತೆಗೆದುಕೊಂಡರು. ಗಾಳಿ ಹೊಡೆತಕ್ಕೆ ಓಲಾಡಿ ಓಲಾಡಿ ಗಿಡಮರಗಳೆಲ್ಲ ಸಾಷ್ಟಾಂಗ ಬಿದ್ದಂತೆ ನೆಲ ಮುಟ್ಟಿ ಮುಟ್ಟಿ ಏಳತೊಡಗಿದ್ದವು. ಆದರೆ ಈ ಸರ್ಕಸ್ಸನ್ನು ಎಷ್ಟು ಹೊತ್ತು ತಾನೇ ಮಾಡಿಯಾವು? ಅದು ಗಾಳಿ ಒಂದೇ ದಿಕ್ಕಿನಲ್ಲಿ ಬೀಸಿದ್ದರೆ ಹೇಗೋ ಹಾಗೆ ಬಗ್ಗಿ ಎದ್ದು ಬಗ್ಗಿ ಎದ್ದು ನಿಭಾಯಿಸುತ್ತಿದ್ದವೋ ಏನೋ. ಆದರೆ ಗಾಳಿ ಚಕ್ರ ಸುತ್ತಿದಂತೆ ಸುತ್ತ ನಾಲ್ಕು ದಿಕ್ಕಿಗೂ ಮರಗಳನ್ನು ಓಲಾಡಿಸಿ ಬಟ್ಟೆ ಹಿಂಡಿದಂತೆ ತಿರುಪುತ್ತಿತ್ತು. ಹಾಗಾಗಿ ದಿನ ಕಳೆಯುವುದರೊಳಗೆ ಲಟಲಟ ಕಾಂಡ ಮುರಿದು ಅನೇಕ ಮರಗಳು ಉರುಳಿದವು. ಗಾಳಿಯಲ್ಲಿ ಅದುರಿ ಅದುರಿ ಎಲೆಗಳೆಲ್ಲ ಹರಿದು ತೊಟ್ಟು ಕಳಚಿ ತೂರಿ ಹೋಗಿ ಅನೇಕ ಮರಗಳು ಬೋಳಾಗಿ ಹೋದವು. ಬಾಳೆ ಮರಗಳಂತೂ ಮುಕ್ಕಾಲು ಪಾಲು ಬಿದ್ದು ಹೋದರೆ ಹಾಗೂ ಹೀಗೂ ನಿಂತಿದ್ದ ಬಾಳೆ ಮರಗಳ ಎಲೆಗಳೆಲ್ಲ ಸಿಗಿದು ಊಟಕ್ಕೆ ಸಹ ಅಂಗೈ ಅಗಲದ ಎಲೆ ಸಿಕ್ಕುವಂತಿರಲಿಲ್ಲ. ಎಲೆ ಉದುರಿ ಮರಗಳೆಲ್ಲ ಬೋಳಾದ ಮೇಲೆ ಮರಗಳ ಓಲಾಟ ಕೊಂಚ ಕಡಿಮೆಯಾದರೂ ಕೊಂಬೆಗಳ ನಡುವೆ ಗಾಳಿ ನುಗ್ಗುವ ಹೊಡೆತಕ್ಕೆ ಸಿಯೋ ಎಂಬ ಸಿಳ್ಳಿನ ಸದ್ದು ನೂರಾರು ನರಿಗಳು ಊಳಿಟ್ಟಂತೆ ಕಾಡಿನಿಂದ ಕೇಳತೊಡಗಿತು.
ಈ ಗಾಳಿ ಯಾಕೋ ಹೆಂಗಸರ ಮೇಲೆ ಹೆಚ್ಚು ಪ್ರಭಾವ ಬೀರುವಂತೆ ತೋರುತ್ತಿತ್ತು. ಸೀಗೇಗೌಡರ ಒಬ್ಬನೇ ಮಗ ಸುಬ್ಬಯ್ಯನಿಗೆ ಹೊಸದಾಗಿ ಮದುವೆ ಮಾಡಿ ತಂದಿದ್ದ ಸೊಸೆ ದಾನಮ್ಮ ಸೈರಣೆ ಕಳೆದುಕೊಂಡು ಮನೆಯಿಂದ ಹೊರಬಂದು ಗಾಳಿಗೂ ಮನೆ ಪಕ್ಕ ಬೆಳೆದಿದ್ದ ಹೆಬ್ಬಲಸಿನ ಮರಕ್ಕೂ ಹೀನಾಮಾನ ಅನ್ನತೊಡಗಿದಳು. ಗಾಳಿಯ ಊಳನ್ನೂ ಮೀರಿ ಕೇಳುತ್ತಿದ್ದ ಅವಳ ಕೋಪಾಟೋಪಕ್ಕೆ ಮೂರ್ನಾಲ್ಕು ಒಕ್ಕಲಿನ ಆ ಪುಟ್ಟ ಹಳ್ಳಿಯ ಜನರೆಲ್ಲ ಈಕೆ ಯಾರಿಗೋ ಬೈಯುತ್ತಿದ್ದಾಳೆಂದು ಹೊರಬಂದು ಅತ್ತಿತ್ತ ನೋಡಿದರು. ಸೀಗೇಗೌಡರ ಮನೆ ಹತ್ತಿರ ಇದ್ದ ಹೆಬ್ಬಲಸಿನ ಮರ ಭಾರೀ ಮರ. ಅದೇನು ಯಾವಾಗ ಹುಟ್ಟಿದ್ದೋ ಏನೋ ಯಾರಿಗೂ ಗೊತ್ತಿರಲಿಲ್ಲ. ಕಿರಗೂರಿನ ಜನ ಎಲ್ಲಿಂದಲೋ ಗುಳೆ ಬಂದು ಅಲ್ಲಿ ಊರು ಮಾಡುವುದಕ್ಕಿಂತ ಎಷ್ಟೋ ಮೊದಲು ಅದು ಅಲ್ಲಿ ಬೆಳೆದಿತ್ತೆಂದು ತೋರುತ್ತದೆ. ಆ ಮರದ ಮೇಲೆ ಗಡ್ಡ ಮೀಸೆಗಳು ಬೆಳೆದಂತೆ ನಾನಾ ಥರದ ಬಂದಳಿಕೆಗಳು ಬೆಳೆದುಕೊಂಡಿದ್ದವು. ಕವಲು ಕೊಂಬೆಗಳ ಬಿರುಕಿನಿಂದೆಲ್ಲ ಬಸರಿ ಮರ, ಅರಳಿ ಮರದ ಸಸಿಗಳು ಹುಟ್ಟಿ ಅಲ್ಲಿಂದ ನೆಲದವರೆಗೂ ಬೇರು ಕಳಿಸಿದ್ದವು. ಅಲ್ಲಿದ್ದ ಅನೇಕ ಥರದ ಎಲೆಗಳನ್ನು ನೋಡಿದರೆ ಅದನ್ನು ಯಾವ ಜಾತಿ ಮರ ಎಂದು ನಿರ್ಧರಿಸುವುದೇ ಕಷ್ಟವಾಗುತ್ತಿತ್ತು. ಗಾಳಿ ಮಳೆಗಳನ್ನು ಅನೇಕ ಶತಮಾನಗಳಿಂದ ಪ್ರತಿರೋಧಿಸಿಕೊಂಡೇ ಬೆಳೆದಿದ್ದ ಆ ಮರದ ಕಾಂಡ ತಿರುಪಿ ತಿರುಪಿಕೊಂಡು ಸ್ಕ್ರೂ ಥರ ಕಾಣುತ್ತಿತ್ತು. ಅಂಥ ಮರಗಳನ್ನು ಕಡಿಯುವುದಾಗಲಿ ಕುಯ್ಯುವುದಾಗಲಿ ಭಾರೀ ಕಷ್ಟ. ಹಾಗಿದ್ದುದರಿಂದಲೋ ಏನೋ ಯಾರೂ ಅದನ್ನು ಕುಯ್ಯಿಸಿ ಮರಮುಟ್ಟು ಮಾಡುವ ಗೋಜಿಗೆ ಹೋಗಿರಲಿಲ್ಲ. ಕೊಡಲಿಯಲ್ಲಿ ಅದಕ್ಕೆ ಹೊಡೆದರೆ ಕಬ್ಬಿಣಕ್ಕೆ ಕಬ್ಬಿಣ ತಾಗಿಸಿದಂತಾಗಿ ಠಣ್ ಎಂದು ಶಬ್ದ ಬರುತ್ತಿತ್ತು. ಅಂಥ ಮರ ಮೊನ್ನೆ 3 ಹಗಲು 3 ರಾತ್ರಿ ಬೀಸಿದ ಬಿರುಗಾಳಿಗೆ ತತ್ತರಿಸಿದ್ದು ಆಶ್ಚರ್ಯ. ಆ ಮರದ ಎಲೆಗಳು ಗಾಳಿಗೆ ಸುಲಭಕ್ಕೆ ತೊಟ್ಟು ಕಳಚಿ ಬೀಳುವುದಿಲ್ಲ. ಜೊತೆಗೆ ಅದರ ಕೊಂಬೆಯ ಮೇಲೆಲ್ಲ ಒತ್ತೊತ್ತಾಗಿ ಬೆಳೆದಿದ್ದ 26 ಥರದ ಗಿಡಗಂಟೆಗಳು, ಬಂದಳಿಕೆಗಳು ಗಾಳಿಗೆ ಗೋಡೆಯಂತೆ ಅಡ್ಡ ನಿಂತು ಬಿಟ್ಟವು. ಅದರ ಭೂತಾಕಾರದ ಕಾಂಡ ಎಂಥ ಗಾಳಿಗೂ ನಡುಬಗ್ಗಿಸುವ ಹಾಗೆ ಇರಲಿಲ್ಲ. ಆದರೆ ಗಾಳಿ ಬಿಡಬೇಕಲ್ಲ. 3 ಹಗಲು 3 ರಾತ್ರಿ ನಿರಂತರವಾಗಿ ಬೀಸುತ್ತಲೇ ಇತ್ತು. ಗಾಳಿಯ ರೌಸಿಗೆ ಮರ ಬಗ್ಗದಿದ್ದರೂ ಕೊಂಚ ಕೊಂಚವೇ ಅಲ್ಲಾಡಿತು. ಅಲ್ಲಾಡಿದಾಗ ಅದರ ಬೇರುಗಳ ಬಳಿ ಅಲ್ಲಲ್ಲಿ ನೆಲ ಸಣ್ಣಗೆ ಬಿರುಕು ಬಿಟ್ಟಿತು. ಬಿರುಕುಗಳೊಳಗೆಲ್ಲ ಹರಿಯುವ ಮಳೆ ನೀರು ಮೆಲ್ಲಗೆ ಜಿನುಗಿ ಇಳಿಯಿತು. ಮರ ಮತ್ತೆ ಮತ್ತೆ ಓಲಾಡಿದಂತೆ ಅದರ ಬೇರುಗಳು ಹೊಸಕಾಡಿ ಹೊಸಕಾಡಿ ನೆಲ ಕೆಸರೆದ್ದಿತು. ಮರ ಮೆಲ್ಲಗೆ ಬೇರು ಸಮೇತ ಗಾಳಿ ಬೀಸುವ ದಿಕ್ಕಿನ ಕಡೆಗೆ ವಾಲಲಾರಂಭಿಸಿತು. ಮನೆಯ ಸೂರು ಮೊದಲು ಕಟಕಟ ಸದ್ದು ಮಾಡಿದಾಗ ಸೀಗೇಗೌಡರು ಗಾಳಿಗೆ ಹೆಂಚುಗಳು ಅಲ್ಲಾಡುತ್ತಿದ್ದಾವೆಂದು ತಿಳಿದರು. ಹೆಬ್ಬಲಸಿನ ಮರ ಮನೆ ಕಡೆಗೇನಾದರೂ ವಾಲುತ್ತಿದೆಯೋ ಚಿಂತಿಸಿದರು. ಆದರೆ ಗಾಳಿ ಮನೆಗೆ ವಿರುದ್ಧ ದಿಕ್ಕಿನಲ್ಲಿ ಬೀಸುತ್ತಿದ್ದುದರಿಂದ ಮರ ಬಿದ್ದರೂ ಮನೆಗೆ ಅಪಾಯವಿಲ್ಲ ಎಂದುಕೊಂಡರು.
ಮನೆ ಮಂದಿ ಎಲ್ಲ ತಟ್ಟೆ ಹಾಕಿಕೊಂಡು ಊಟಕ್ಕೆ ಕುಳಿತಿದ್ದಾಗ ಚಾವಣಿಯ ಬದಲು ನೆಲದಿಂದ ಚಟಚಟ ಸದ್ದಾಯಿತು. ಹೆಗ್ಗಣ ಯಾವುದೋ ಹೊರಗಿನಿಂದ ಸುರಂಗ ಹೊಡೆದು ಮನೆಯ ಅಡಿಗೆ ಬಂದಿದೆ ಎಂದು ತಿಳಿದರು. ಆದರೆ ಅಷ್ಟರಲ್ಲಿ ಕಟಕಟ ಸದ್ದಿನೊಂದಿಗೆ ನೆಲ ಬಿರುಕು ಬಿಟ್ಟು ಆ ಬಿರುಕು ಹಾಗೇ ಮುಂದುವರಿಯುತ್ತಾ ಗೋಡೆಯವರೆಗೂ ಗೀರೆಳೆದಂತೆ ಹೋಗಿ ಅನಂತರ ಗೋಡೆ ಹತ್ತಿ ಸೂರಿನವರೆಗೂ ಹೋಗಿ ಮುಟ್ಟಿತು. ಕ್ಷಣಾರ್ಧದಲ್ಲಿ ಹೊರಗಿನ ಬೆಳಕು ಒಳಗೆ ಕಾಣುವಷ್ಟು ಗೋಡೆಯಲ್ಲಿ ಬಿರುಕು ಕಾಣಿಸಿಕೊಂಡಿತು. ಅಲ್ಲಿ ಊಟಕ್ಕೆ ಕುಳಿತಿದ್ದವರಿಗೆಲ್ಲ ಮೊದಲು ಅನ್ನಿಸಿದ್ದು ಭೂಕಂಪ ಎಂದು. ಊಟ ಬಿಟ್ಟು ಎಲ್ಲ ಹೊರಗೆ ಎದ್ದು ಓಡಿ ಬಂದರು. ಹೊರಬಂದು ಸುತ್ತ ಮುತ್ತ ನೋಡಿದಾಗಲೇ ಅವರಿಗೆ ನಿಜ ಸಂಗತಿ ಗೊತ್ತಾಗಿದ್ದು. ಹೆಬ್ಬಲಸಿನ ಮರದ ಭಾರೀ ಅಡ್ಡ ಬೇರೊಂದು ನೆಟ್ಟಗೆ ಸೀಗೇಗೌಡರ ಮನೆ ಪಾಯದ ಅಡಿಯೇ ಹೋಗಿತ್ತು. ಮರ ಅದರ ವಿರುದ್ಧ ದಿಕ್ಕಿನಲ್ಲಿ ವಾಲಿದಂತೆ ಆ ಬೇರು ಪಾಯದ ಸಮೇತ ಮನೆಯ ಒಂದು ಪಾರ್ಶ್ವವನ್ನು ಮೀಟಿ ಎತ್ತುತ್ತಿತ್ತು. ಸುಬ್ಬಯ್ಯನ ಹೆಂಡತಿ ದಾನಮ್ಮನಿಗೆ ಹೆಬ್ಬಲಸಿನ ಕಾಯಿಗಳು ಮನೆ ಹೆಂಚಿನ ಮೇಲೆ ಆಗೀಗ ಬಿದ್ದು ಹೆಂಚು ಒಡೆಯುತ್ತಿತ್ತೆಂದು ಮೊದಲೇ ಸಿಟ್ಟಿತ್ತು. ಅದು ಪಲ್ಟಿ ಹೊಡೆದರೆ ಪೂರಾ ಮನೆ ಬೀಳದಿದ್ದರೂ ಮನೆಯ ಒಂದು ಪಾರ್ಶ್ವವಾದರೂ ಖಂಡಿತ ಬೀಳುತ್ತದೆಂದೆನಿಸಿ ಆಕೆಯ ಸಿಟ್ಟು ಮೇರೆ ಮೀರಿತು. ಗಾಳಿಯ ಸಿಳ್ಳನ್ನು ಮೀರಿ ಬಾಯಿಗೆ ಬಂದ ಹಾಗೆ ಬೈಗಳದ ಮಳೆಗೆರೆಯತೊಡಗಿದಳು. ಅವಳ ವಾಕ್ಪ್ರಹಾರದ ರೌದ್ರಾವತಾರ ನೋಡಿ ಸೀಗೇಗೌಡರೂ ಸುಬ್ಬಯ್ಯನೂ ಗಾಬರಿಯಿಂದ ಮಂಕಾಗಿ ಹೋದರು. ಬಿರುಗಾಳಿಗೂ ಅವರಿಗೆ ಅಷ್ಟೊಂದು ಗಾಬರಿಯಾಗಿರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಕೇಳೋಣ.